ಎಲ್ಲರಿಗೂ ನಮಸ್ಕಾರ. ನಾನು ಪ್ರದೀಪ್ ಯಡಿಯಾಳ, ಪ್ರಸ್ತುತ ಮಾನಂಜೆ ಸೇವಾ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಈ ಸಂಘವು ದಿನಾಂಕ ಹದಿನೈದು ಐದು ಸಾವಿರದ ಒಂಬೈನೂರ ಐವತ್ತು, ಅಂದರೆ ಇಂದಿಗೆ ಸರಿಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆ ದಿವಂಗತ ಮಾನಂಜೆ ನಾರಾಯಣ ರಾಯ್ ಇವರು ಸ್ಥಾಪಿಸಿದಂಥ ಸಂಸ್ಥೆ. ಇವತ್ತು ನಮ್ಮ ಈ ಸಂಸ್ಥೆ ಅಮೃತ ಮಹೋತ್ಸವವನ್ನು ಒಂದು ಆಚರಿಸುವ ಒಂದು ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿ ಹಾಗೂ ಎಲ್ಲ ಭಾಗ ನಮ್ಮ ಈ ಸದಸ್ಯರು ಹೊಂದಿದ್ದಾರೆ. ನಮ್ಮ ಈ ಸಂಸ್ಥೆಯು ಈ ಹತ್ತಾರು ಮಜಲುಗಳನ್ನು ದಾಟಿ ಈ ಒಂದು ಹಂತಕ್ಕೆ ಈ ದಿನ ಬೆಳೆದು ನಿಂತಿದೆ. ಈ ಇದರ ಹಿಂದೆ ಅನೇಕ ನಮ್ಮ ಸದಸ್ಯರು, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು, ಸಿಬ್ಬಂದಿಗಳು ಹಾಗೂ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಸಂಸ್ಥೆಯನ್ನೇ ನಂಬಿಕೊಂಡು ಬಂದಂಥ ನಮ್ಮ ಸದಸ್ಯರು ಇದರ ಬೆನ್ನೆಲುಬು. ನಮ್ಮ ಈ ವ್ಯಾಪ್ತಿಯಲ್ಲಿ ನಾಲ್ಕು ಗ್ರಾಮಗಳು ಬರ್ತಾ ಇದೆ: ಹಳ್ಳಿಹೊಳೆ, ಕಮಲಶಿಲೆ, ಎಡಮಗೆ ಹಾಗೂ ಆಜ್ರಿ. ಪ್ರಸ್ತುತ ಎಲ್ಲ ಗ್ರಾಮಗಳಲ್ಲಿಯೂ ಸ್ವಂತ ಕಟ್ಟಡಗಳನ್ನು ಹೊಂದಿ ಸುಸಜ್ಜಿತವಾದ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿರುತ್ತೇವೆ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಹಲವಾರು ಸ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಿಬ್ಬಂದಿಗಳು ಈ ಸಂಸ್ಥೆಯ ಸೇವೆಯನ್ನು ಸಲ್ಲಿಸುತ್ತಾರೆ. ಪ್ರಸ್ತುತ ನಮ್ಮ ಈ ಮಾನಂಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘವು ಸುಮ ಸರಿಸುಮಾರು ಹದಿನೇಳು ಏಳು ಸಾವಿರ ಎ ತರಗತಿಯ ಸದಸ್ಯರನ್ನು ಹೊಂದಿರುತ್ತೇವೆ. ಅದಲ್ಲದೆ ನಾವು ನಮ್ಮ ಕಾರ್ಯವ್ಯಾಪ್ತಿಯನ್ನು ವಿಸ್ತಾರಗೊಳಿಸುವ ಉದ್ದೇಶದಿಂದ ಸಿ ತರಗತಿ ಸದಸ್ಯರನ್ನು ನೇಮಿಸಿಕೊಂಡು ಅವರಿಗೆ ನಮ್ಮ ಸಂಘದ ಮುಖಾಂತರ ಸಾಲ ಸೌಲಭ್ಯ ಹಾಗೂ ಠೇವಣಾತಿಗಳನ್ನು ಅವರಿಂದ ಪಡೆದು ಈ ಸಂಸ್ಥೆಯನ್ನು ಬೆಳೆಸಿಕೊಂಡು ಬಂದಿರುತ್ತೇವೆ. ಅವರು ಸುಮಾರು ಹನ್ನೆರಡು ಸಾವಿರದಷ್ಟು ಸಿ ತರಗತಿಯ ಸದಸ್ಯರು ನಮ್ಮಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಅದಲ್ಲದೆ ಪ್ರಸ್ತುತ ನಮ್ಮ ಪಾಲು ಬಂಡವಾಳವು ಎರಡು ಕೋಟಿ ಎಪ್ಪತ್ತು ಲಕ್ಷದಷ್ಟು ಪಾಲು ಬಂಡವಾಳವನ್ನು ಹೊಂದಿರುತ್ತದೆ. ಹಾಗೆಯೇ ಎರಡು ಕೋಟಿ ಹದಿಮೂರು ಇನ್ನು
ಇನ್ನೂರ ಹದಿಮೂರು.
ಇನ್ನೂರ ಹದಿಮೂರು ಕೋಟಿ
ಇನ್ನೂರ ಹದಿಮೂರು ಕೋಟಿಯಷ್ಟು ಠೇವಣಾತಿಯನ್ನು ಹೊಂದಿ ಹೊಂದಿರುವಂಥ ಸಂಸ್ಥೆಯಾಗಿರ್ತದೆ. ಹಾಗೆಯೇ ಸಾಲವನ್ನು ಹೇಳುವುದಾದರೆ
ಹೊರಬಾಕಿ.
ಎರಡು ಸಾ ಹೊರಬಾಕಿ ಸಾಲ ಇನ್ನೂರ ಇಪ್ಪತ್ತೆರಡು ಕೋಟಿಯಷ್ಟು ಸಾಲವು ಪ್ರಸ್ತುತ ಹೊರಬಾಕಿಯಲ್ಲಿದೆ. ಹಾಗೆಯೇ ಕಳೆದ ಆರ್ಥಿಕ ವರ್ಷದಲ್ಲಿ ಮೂರು ಕೋಟಿ ಐವತ್ತಾರು ಲಕ್ಷದಷ್ಟು ನಿವ್ವಳ ಲಾಭವನ್ನು ಗಳಿಸಿರುತ್ತೇವೆ. ಅದಲ್ಲದೆ ಸಾಧಾರಣ ಕಳೆದ ಎಂಟು ಹತ್ತು ವರ್ಷಗಳಿಂದ ಶೇಕಡ ಇಪ್ಪತ್ತೈದರಷ್ಟು ನಿವ್ವಳ ಲಾಭವನ್ನು ನಮ್ಮ ಸದಸ್ಯರಿಗೆ ಹಂಚಿರುತ್ತೇವೆ.
ಆಡಿಟ್ ವರದಿಯಲ್ಲಿ.
ಹಾ ಅಡಿಟ್ ವರದಿಯಲ್ಲಿ ಎಲ್ಲ ವರ್ಷದಲ್ಲಿಯೂ ನಮ್ಮದು ಎ ಗ್ರೇಡನ್ನು ಹೊಂದಿರು ಹೊಂದಿರುತ್ತದೆ. ಹಾಗೆ ಒಟ್ಟು ಒಟ್ಟು ವ್ಯವಹಾರದ ಇದರಲ್ಲಿ ಹೇಳುವುದಾದರೆ ಸಾವಿರದ ನೂರ ಎಪ್ಪತ್ನಾಲ್ಕು ಕೋಟಿಯಷ್ಟು ನಾವು ಒಂದು ವರ್ಷದಲ್ಲಿ ವ್ಯವಹಾರಗಳನ್ನು ನಡೆಸಿರುತ್ತೇವೆ. ಹಾಗೆ ನಮ್ಮಲ್ಲಿ ಮೂವತ್ತ ಮೂರು ಕೋಟಿಯಷ್ಟು ರಿಸರ್ವ್ ಫಂಡನ್ನು ಹೊಂದಿರುತ್ತೇವೆ. ಅದಲ್ಲದೆ ನಾವು ರೈತರಿಗೆ ಬೇರೆ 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 ವಿಭಾಗದಲ್ಲಿ ಸಾಲವನ್ನು ಕೊಟ್ಟು ಇವತ್ತು ಇಡೀ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮಂಗಳೂರಿನಲ್ಲಿ ಮಾನಂಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘವು ತನ್ನದೇ ಆದ ಒಂದು ಒಂದು ಛಾಪನ್ನು ಮೂಡಿಸ್ತದೆ. ಇದಕ್ಕೆ ಕಾರಣ ಕಾರಣೀಭೂತರು ಯಾರಂದರೆ ನಮ್ಮ ಸದಸ್ಯರು. ಯಾಕಂದರೆ ಕಾಲಕಾಲಕ್ಕೆ ಸರಿಯಾಗಿ ಸಾಲವನ್ನು ಪಡೆದು ಕಾಲಕಾಲಕ್ಕೆ ಸರಿಯಾಗಿ ಮರುಪಾವತಿ ಮಾಡಿದಲ್ಲಿ ಮಾತ್ರ ಒಂದು ಈ ಒಂದು ಸಾಧನೆಗೆ ನಾವು ಬರಲಿಕ್ಕೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಆಡಳಿತ ಮಂಡಳಿ ಸಹ ಹಾಗೆ ಕಳೆದ ಹತ್ತಾರು ವರ್ಷಗಳಿಂದ ನಮ್ಮ ಈ ಸಂಸ್ಥೆಯ ಬಗ್ಗೆ ಪರಿಶ್ರಮವನ್ನು ಹಾಕಿ, ಹಾಗೆ ಸಿಬ್ಬಂದಿ ವರ್ಗದವರು ಸಹ ಈ ನಮ್ಮ ಸ್ವಂತ ನಮ್ಮ ಮನೆ ಅಥವಾ ನಮ್ಮ ಸಂಸ್ಥೆ ಅಂತ ನಮ್ಮದು ಅಂತ ದುಡಿ ದುಡಿದ್ರಿಂದ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೇವೆ. ಅದಲ್ಲದೆ ನಾವು ಬೇರೆ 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 ರೀತಿಯ ಸಾಲ ಸೌಲಭ್ಯಗಳನ್ನು ಜನರಿಗೆ ಕೊಡ್ತಾ ಬಂದಿದ್ದೇವೆ. ಅಲ್ಪಾವಧಿ ಸಾಲ, ಮಧ್ಯಮಾವಧಿ ಸಾಲ, ತುರ್ತು ಸಾಲ, ಹಾಗೆಯೇ ಪರ್ಸನಲ್ ಲೋನ್ಗಳು, ಭೂ ಆಧಾರಿತ ಸಾಲ, ವೆಹಿಕಲ್ ಲೋನ್, ಚಿನ್ನಾಭರಣ ಸಾಲ, ಎಜುಕೇಷನ್ ಲೋನ್, ಹಾಗೆ ಎಲ್ಲ ರೀತಿ ನಮ್ಮ ಸದಸ್ಯರಿಗೆ ಏನು ಅನುಕೂಲ ಆಗಬೇಕು ಅದೆಲ್ಲವನ್ನ ಪರಿಗಣಿಸಿ ಕಾಲಕಾಲಕ್ಕೆ ಅದನ್ನು ಆಡಳಿತ ಮಂಡಳಿಯಲ್ಲಿ ಮಂಡಳಿಯಲ್ಲಿ ಚರ್ಚಿಸಿ ಜನರಿಗೆ ಏನು ಉಪಯೋಗ ಆಗಬೇಕು, ಜನರಿಗೆ ಏನು ಇದರಿಂದ ಪ್ರಯೋಜನ ಆಗಬೇಕು, ಆ ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿಯು ಇದುವರೆಗೆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ.
ಈ ಒಂದು ಅಮೃತ ಮಹೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡುವ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತೊಂದನೇ ತಾರೀಕಿನಂದು ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಮಾನಂಜಿ ವ್ಯವಸಾಯ ಸೇವಾ ಸಹಕಾರಿ ಸಂಘ ಎನ್ನುವಂಥದ್ದು ಉಡುಪಿ ಜಿಲ್ಲೆಯಲ್ಲಿ ಒಂದು ಅತ್ಯುತ್ತಮ ಸಹಕಾರಿ ಸಂಘವಾಗಿ ತನ್ನದೇ ಆದಂತಹ ಛಾಪುಗಳನ್ನು ಮೂಡಿಸ್ತಾ ಬಂದಿದೆ. ನಮ್ಮ ಸಂಘವು ನಡೆದು ಬಂದ ಹಾದಿ, ಅದರ ಹಿನ್ನೆಲೆಗಳನ್ನು ಈಗಾಗಲೇ ನಮ್ಮ ಸಂಘದ ಅಧ್ಯಕ್ಷರಾಗಿರುವಂತಹ ಪ್ರದೀಪ್ ಪಡಿಯಾಳರು ಸವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ಸಂಘ ನಮ್ಮ ರೈತರಿಗೆ ಅನೇಕ ಯೋಜನೆಗಳನ್ನು ನೀಡಿರುತ್ತದೆ. ಅಂಥ ಯೋಜನೆಗಳಲ್ಲಿ ಪ್ರಮುಖವಾದನ್ನು ನಾನಿಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಮ್ಮ ರೈತರಿಗೆ ಸಾಲವನ್ನ ಏನು ತೆಗೆದುಕೊಂಡಿರ್ತಾರೆ, ಸರಿಯಾದ ಸಮಯಕ್ಕೆ ಪಾವತಿಯನ್ನು ಮಾಡಿದರೆ ಬಡ್ಡಿ ದರದಲ್ಲಿ ಶೇಕಡ ಅರ್ಧ ಪರ್ಸೆಂಟ್ ಬಡ್ಡಿಯನ್ನ ನೀಡುವ ರಿಯಾಯಿತಿ ನೀಡುವಂತಹ ಸೌಲಭ್ಯವನ್ನು ನಾವು ನೀಡ್ತಾ ಇದ್ದೇವೆ. ಹಾಗೆ ಸ್ಥಳದಲ್ಲಿ ಹೊಸ ವಾಹನವನ್ನ ಖರೀದಿ ಮಾಡಿದ ಆ ಸೌಲಭ್ಯವನ್ನು ಕೂಡ ಅವರಿಗೆ ತತ್ಕ್ಷಣವನ್ನು ಸಾಲವನ್ನು ನೀಡುವಂತಹ ಸೌಲಭ್ಯವನ್ನು ಕೂಡ ನೀಡ್ತಾ ಇದ್ದೇವೆ. ಹಾಗೆ ವೈಯಕ್ತಿಕ ಸಾಲವನ್ನ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದವರೆಗೆ ವೈಯಕ್ತಿಕ ಸಾಲವನ್ನ, ಅಂದ್ರೆ ಯಾವುದೇ ಲ್ಯಾಂಡ್ ಅನ್ನ ಪ್ಲೆಡ್ಜ್ ತಗೊಳ್ಳದೆ ವೈಯಕ್ತಿಕ ಸಾಲವನ್ನು ಕೂಡ ನಾವು ನಮ್ಮ ಸಂಘದ ವತಿಯಿಂದ ನೀಡ್ತಿದ್ದೇವೆ. ಹಾಗೆ ಸತತವಾಗಿ ಸದಸ್ಯರಿಗೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಡಿವಿಡೆಂಟ್ ಅನ್ನ ನೀಡುತ್ತಾ ಬಂದಿರುತ್ತೇವೆ. ಹಾಗೆ ನಮ್ಮ ಮರಣ ಸಾಂತ್ವ ಸಾಂತ್ವನ ನಿಧಿ ಮೂಲಕ ಮೃತ ಸದಸ್ಯರಿಗೆ ಕುಟುಂಬ ಯಾರು ಮರಣವನ್ನು ಹೊಂದಿದ್ದಿದ್ರೆ ಹಿಂದೆ ಐದು ಸಾವಿರ ರೂಪಾಯಿಯನ್ನ ತಕ್ಷಣವನ್ನ ಅವರ ಏನು ಮರಣದ ಒಂದು ಕಾರ್ಯಕ್ಕೆ ಐದು ಸಾವಿರ ರೂಪಾಯಿಯನ್ನ ನೀಡುತ್ತಿದ್ದೇವೆ. ಅದನ್ನ ಈಗ ಎಂಟು ಸಾವಿರವನ್ನು ಕೂಡ ನಮ್ಮ ಸದಸ್ಯರಿಗೆ ನೀಡುವಂತ ಯೋಜನೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಹಾಗೆ ಸದಸ್ಯರ ಮರಣ ಪರಿಹಾರ ಯೋಜನೆ ಅಡಿಯಲ್ಲಿ ರೈತರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಸುಮಾರು ಮೂರು ಲಕ್ಷದವರೆಗೆ ಅವರಿಗೆ ಪರಿಹಾರ ನೀಡುವಂತಹ ಯೋಜನೆಯನ್ನು ಕೂಡ ಹಾಕೊಂಡಿದ್ದೇವೆ. ಬಹುಶಃವಾಗಿ ಇದು ಈ ಈ ಒಂದು ಈ ಈ ರೀತಿಯ ಯೋಜನೆಗಳು ಎಲ್ಲೂ ಸಹಕಾರ ಸಂಘದಲ್ಲಿ ನೀಡು ನೀಡುವುದಿಲ್ಲ. ಆದರೆ ನಮ್ಮಲ್ಲೇ ಕೂಡ ಈ ಒಂದು ವಿಶಿಷ್ಟವಾದ ಯೋಜನೆಯನ್ನು ಹಾಕಿಕೊಂಡು ಇದರಿಂದ ಅನೇಕ ರೈತರಿಗೆ ಅನುಕೂಲವಾಗಿರುವಂತದ್ದು ನಾವು ನೋಡ್ತಾ ಇದ್ದೇವೆ. ಹಾಗೆ ಮಾನಂಜಿ ಮತ್ತು ಹಳ್ಳಿಹೊಳೆ ಶಾಖೆಯಲ್ಲಿ ವಾರದ ಎರಡು ದಿನ ಮಹಾಸಂಸ್ಥೆ ಮಂಗಳೂರು ಇವರಿಂದ ಸಹಯೋಗದಲ್ಲಿ ಕೃಷಿ ಉತ್ಪನ್ನಗಳ ಖರೀದಿ ಮಾಡುವಂತಹ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಹಾಗೆ ಆ ಎಪ್ಪತ್ತೈದನೇ ವರ್ಷದ ಈ ಸುಸಂದರ್ಭದಲ್ಲಿ ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲವಾಗಲಿ ಎಂಬ ರೀತಿಯಲ್ಲಿ ಪಿಂಚಣಿ ಯೋಜನೆಗಳನ್ನ ನಾವು ಜಾರಿಗೆ ತಂದಿದ್ದೇವೆ. ಹಾಗೆ ನಮ್ಮ ಸಿದ್ದಾಪುರ ಬ್ರಾಂಚ್ನಲ್ಲಿ ಇ ಸ್ಟ್ಯಾಂಪ್ ಸೌಲಭ್ಯವನ್ನು ಕೂಡ ಜಾರಿಗೆ ತಂದಿದ್ದೇವೆ. ಹಾಗೆ ಬಹುಮುಖ್ಯವಾಗಿ ಕೇಂದ್ರ ಸರ್ಕಾರದ ಭೀಮಾ ಫಸಲ್ ಯೋಜನೆ ಮತ್ತು ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಗಳನ್ನ ನಮ್ಮ ರೈತರಿಗೆ ಏನು ಎಂ ಕೆ ಸಿ ಸಿ ನಮ್ಮಲ್ಲಿ ಸಾಲವನ್ನ ಪಡೆದಿರ್ತಾರೆ, ಆ ರೈತರಿಗೆ ಎಲ್ಲರಿಗೂ ಆ ಯೋಜನೆ ಅಡಿಯಲ್ಲಿ ಬರುವಂತ ರೀತಿಯಲ್ಲಿ ವ್ಯವಸ್ಥೆಯನ್ನ ನಮ್ಮ ಸಹಕಾರಿ ಸಂಘದಿಂದ ಮಾಡ್ತಿದ್ದೇವೆ. ಹಾಗೆ ನಮ್ಮ ಮಹಾಸಭೆಯಲ್ಲಿ ಏನು ವರ್ಷಕ್ಕೆ ಒಮ್ಮೆ ಮಹಾಸಭೆ ನಡೀತದೆ, ಆ ದಿನ ಆ ರೈತರಿಗೆ ಸ್ವಯಂ ಪ್ರೇರಿತವಾಗಿ ಉಚಿತ ರಕ್ತದಾನ ಮಾಡುವ ಸದಸ್ಯರಿಗೆ ಪ್ರೋತ್ಸಾಹಕರವಂತಹ ಠೇವಣಿ ನೀಡುವಂತಹ ಯೋಜನೆಗಳನ್ನು ಕೂಡ ನಾವು ಮಾಡಿದ್ದೇವೆ.
ಈ ಒಂದು ಸಂಸ್ಥೆಯು ಸಾವಿರದ ಒಂಬೈನೂರ ಐವತ್ತರ ಇಸ್ವಿಯಲ್ಲಿ ಪ್ರಾರಂಭಗೊಂಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಪ್ಪತ್ತೈದು ವರ್ಷ ಪೂರ್ಣಗೊಂಡಿದ್ದು, ಈ ಒಂದು ಸುಸಂದರ್ಭದಲ್ಲಿ ನಾವು ವಿಜೃಂಭಣೆಯಿಂದ ಈ ವರ್ಷ ಒಂದು ಅದ್ಭುತವಾದ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸುವುದಂತ ತೀರ್ಮಾನ ಮಾಡಿ ಆ ಬಗ್ಗೆ ಈಗಾಗಲೇ ಕಾರ್ಯಪ್ರವೃತ್ತರಾಗಿರುತ್ತೇವೆ. ನಮ್ಮ ಈ ಸಂಸ್ಥೆಯು ನಮ್ಮ ನಾಲ್ಕು ಗ್ರಾಮವನ್ನು ವ್ಯಾಪಿಸಿದ್ದು, ವ್ಯಾಪಿಸಿದ್ದು ಮಾನಂಜೆ ಶಾಖೆ, ಮಾನಂಜೆ ಶಾಖೆ ಆಜಿರಿ ಗ್ರಾಮದಲ್ಲಿದೆ. ಅದರಂತೆ ಎಡಮೊಗೆ ಶಾಖೆ, ಹಳ್ಳಿಹೊಳೆ ಶಾಖೆ, ಆಜಿರಿಯರ ಶಾಖೆ, ಹೀಗೆ ಸಿದ್ದಾಪುರದಲ್ಲಿ ಒಂದು ಶಾಖೆ ಉಂಟು. ಅದೇ ಥರ ಐದು ಶಾಖೆಗಳನ್ನು ಪ್ರಸ್ತುತ ಹೊಂದಿದ್ದು, ಆಜಿರಿಯರ ಶಾಖೆಯಲ್ಲಿ ಈ ವ್ಯವಸ್ಥಿತವಾದ ಗೋದಾಮನ್ನು ಹೊಂದಿರುತ್ತೇವೆ. ಅದೇ ಥರ ಹಳ್ಳಿಹೊಳೆ, ಎಡಮೊಗೆ ಹಾಗೂ ಮಾನಂಜೆ ಶಾಖೆಯಲ್ಲಿ ರೈತರ ಅನುಕೂಲಕ್ಕಾಗಿ ಅವರ ಕೃಷಿ ಉತ್ಪನ್ನಗಳನ್ನು ಶೇಖರಿಸಿ ಇಡುವ ಬಗ್ಗೆ ವ್ಯವಸ್ಥಿತವಾದ ಗೋದಾಮನ್ನು ಸಹ ಹೊಂದಿರುತ್ತೇವೆ. ಅದೇ ಥರ ನಮ್ಮ ಈ ಕಾರ್ಯ ವ್ಯಾಪ್ತಿಯಲ್ಲಿರುವ ಎಲ್ಲ ರೈತ ಸದಸ್ಯರಿಗೆ ಬೇರೆ ಬೇರೆ ಅನುಕೂಲಗಳನ್ನು ನಮ್ಮ ಸಂಸ್ಥೆಯಿಂದ ಮಾಡಿಕೊಟ್ಟಿರುತ್ತೇವೆ. ಪ್ರತಿ ವರ್ಷ ಪ್ರತಿ ವರ್ಷ ನಾವು ಕಿಸಾನ್ ಸಮೃದ್ಧಿ ಯೋಜನೆಯ ಮೂಲಕ ನಮ್ಮ ರೈತರಿಗೆ ಸಾಧಾರಣ ಐವತ್ತು ಲಕ್ಷ ರೂಪಾಯಿಯ ಪ್ರೀಮಿಯಮನ್ನು ನಾವು ಇದಕ್ಕೆ ಸ್ಕೀಮಿಗೆ ಅಪ್ಲೋಡ್ ಮಾಡಿಬಿಟ್ಟು ನಮ್ಮ ಪ್ರತಿ ವರ್ಷದಲ್ಲಿ ನಮ್ಮ ರೈತ ಸಾಧಾರಣ ಕಳೆದ ವರ್ಷ ಸಾಧಾರಣ ಎಂಟೂವರೆ ಕೋಟಿ ರೂಪಾಯಿ ನನ್ನ ನಮ್ಮ ರೈತರಿಗೆ ಪರಿಹಾರವನ್ನು ಸಿಕ್ಕಿರುತ್ತದೆ. ಅದು ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ.
ಹವಾಮಾನ ಆಧಾರಿತ
ಅದು ನಾವೊಂದು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯವರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಅಷ್ಟು ಕೆಲಸ ಮಾಡಿ ಪ್ರತಿ ಸದಸ್ಯರಿಗೆ ಮನಮುಟ್ಟುವಂತೆ ಹೇಳಿ ಮಾಡಿದ್ದರಿಂದ ನಮ್ಮ ರೈತ ಸದಸ್ಯರಿಗೆ ಈ ಒಂದು ಪರಿಹಾರ ಹಣ ಸಿಕ್ಕಿರುವುದು ನಮಗೆ ಹೆಮ್ಮೆ ಎನಿಸ್ತದೆ. ಅದೇ ಥರ ನಮ್ಮ ಸಮಾಜ ಸೇವೆಗಳು ಬೇರೆ ನಮ್ಮ ಕಾರ್ಯಕ್ಷೇತ್ರದಲ್ಲಿರುವ ರೈತ ಸದಸ್ಯರಿಗೆ ಬೇರೆ ಬೇರೆ, ಉದಾಹರಣೆಗೆ ಆಸ್ಪತ್ರೆಗೆ ಸೇರಿ ಅವರು ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲೇ ಮಲಗಿದ್ದ ಇರ್ಬೋದು, ಮತ್ತು ಹುಷಾರಿಲ್ಲದೆ ಕ್ಯಾನ್ಸರ್ ಪೇಷಂಟು, ಇಂಥ ಜನರಿಗೆ ನಾವು ನಮ್ಮ
ಕ್ಯಾನ್ಸರ್, ಹೃದಯ ಸಂಬಂಧಿ ಹೃದಯ ಸಂಬಂಧಿ ಕಾಯಿಲೆ.
ನಮ್ಮ ಸಂಸ್ಥೆಯಿಂದ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ರೂಪಾಯಿವರೆಗೆ ನಾವು ಬೇರೆ ಬೇರೆ ಅವರ ಒಂದು ಉದ್ದೇಶಕ್ಕೆ ಅನುಗುಣವಾಗಿ ನಾವು ನಮ್ಮ ಸಂಸ್ಥೆಯಿಂದ ಪರಿಹಾರವನ್ನು ನೀಡಿ ಸಹಕರಿಸಿದ್ದೇವೆ. ಅದೇ ಥರ ನಮ್ಮ ಅಕ್ಕಪಕ್ಕದಲ್ಲಿರುವ ದೇವಸ್ಥಾನಗಳಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ, ಶಾಲೆಗಳಿಗೂ ಸಹ ಅವರು ನಮ್ಮ ಸಂಸ್ಥೆಯಿಂದ ಧನ ಸಹಾಯವನ್ನು ನೀಡಿ ನಾವು ಒಂದು ಸಂಸ್ಥೆಯ ಒಂದು ಸಹಕರಿಸಿದ್ದೇವೆ. ಅದೇ ಥರ ನಮ್ಮ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅನೇಕ ಮುಂದಿನ ಯೋಜನೆಗಳನ್ನು ನಾವು ಈಗಾಗಲೇ ತಯಾರಿಸಿಕೊಂಡಿದ್ದು, ಅದೊಂದು ಈ ಮೂಲಕ ನಿಮ್ಮ ಮುಂದೆ ಇಡಲಿಕ್ಕಿದ್ದೇನೆ. ನಮ್ಮ ಈಗಾಗಲೇ ಪ್ರಸ್ತುತ ಸಾವಿರದ ನೂರ ಎಪ್ಪತ್ನಾಲ್ಕು ಕೋಟಿ ವ್ಯವಹಾರ ಹೊಂದಿದ್ದು, ಮುಂದಿನ ವರ್ಷಕ್ಕೆ ಸಾವಿರದ ಮುನ್ನೂರು ಕೋಟಿ ವ್ಯವಹಾರ ಗುರಿಯನ್ನು ತಲುಪಲಿ ತಲುಪುವ ಯೋಜನೆ ಹಾಕಿಕೊಂಡಿದ್ದೇವೆ. ಅದೇ ಥರ ಈಗ ಇನ್ನೂರ ಹದಿಮೂರು ಕೋಟಿ ಠೇವಣಾತಿ ಇದ್ದು, ಇನ್ನೂರ ನಲವತ್ತು ಕೋಟಿ ಠೇವಣಾತಿ ಗುರಿ ಮುಟ್ಟುವ ಸಾಧನೆ ಗುರಿ ಮುಟ್ಟುವ ಗುರಿಯನ್ನು ಹೊಂದಿಕೊಂಡಿದ್ದೆವು. ಅದೇ ಥರ ಮುಂದಿನ ದಿನಗಳಲ್ಲಿ ನಾವು ಪ್ರತಿ ವರ್ಷ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಸಾಧಾರಣ ನೂರಿಪ್ಪತ್ತೈದು ಜನ ಸದಸ್ಯರು ರಕ್ತದಾನವನ್ನು ನೀಡುತ್ತಾರೆ.
ಇದು ಮಾಡಿ. ನಾವು ಫಸ್ಟ್ ಮೂವತ್ತೈದು ಅವರು ಸಣ್ಣ ಕಾಲ್ ಮಾಡಿದೆ ನಾನು
ಮುಂದಿನ ವರ್ಷದಲ್ಲಿ ಸಾಧಾರಣ ನೂರೈವತ್ತು ಜನರಿಗೆ ವಿಸ್ತರಿಸುವ ಬಗ್ಗೆ ಗುರಿ ಹೊಂದಿರುತ್ತೇವೆ.
ಶಿರಸಿಯಲ್ಲಿ.
ಅದೇ ಥರ ಮುಂದಿನ ವರ್ಷದಲ್ಲಿ ವೈದ್ಯಕೀಯ ಉಚಿತ ವೈದ್ಯಕೀಯ ಶಿಬಿರವನ್ನು ನಡೆಸುವುದು, ಸದಸ್ಯರ ವೈದ್ಯಕೀಯ ವೆಚ್ಚಗಳನ್ನು ಭರಿಸುವ ಬಗ್ಗೆ ಆರೋಗ್ಯ ವಿಮಾ ಯೋಜನೆಯನ್ನು ಜಾರಿಗೊಳಿಸುವುದು.
ಅವರು ದೊಡ್ಡ ಮಠದಲ್ಲಿ ಒಂದು ಹಾಸ್ಪಿಟಲೇ ಮಾಡಿದ್ರು, ಯಾರು ಟಿ ಎಸ್ ಎಸ್ ಹಾಸ್ಪಿಟಲ್ ಮಾಡಿದ್ರು ಸೊಸೈಟಿನಲ್ಲಿ. ಒಂದು ಹೊಸಕೋಟೆ
ಅದೇ ಥರ ನಮ್ಮ ಈಗ ಗ್ರಾಮದ ವ್ಯಾಪ್ತಿಯಲ್ಲಿ ಈ ಸದಸ್ಯರ ಆರ್ಥಿಕ ಮೂಲ ಹೆಚ್ಚಿಸುವ ಬಗ್ಗೆ ಸಾವಯವ ದೃಢೀಕರಣ, ಗ್ರೀನ್ ಕ್ರೆಡಿಟ್ ಇಂಥ ಒಂದು ಶಿಬಿರವನ್ನು ಬೇರೆ ಬೇರೆ ಇಲಾಖೆಯ ಮೂಲಕ ನಾವು ಪ್ರಾಯೋಜಕತ್ವವನ್ನು ಪಡ್ಕೊಂಡು ಅನೇಕ ಶಾಖೆಗಳಲ್ಲಿ ಒಂದು ಸಭೆಯನ್ನು ಈಗಾಗಲೇ ನಡೆಸಿರುತ್ತೇವೆ.
ಒಂದು ಡಾಕ್ಟ್ರು, ಒಂದು ಸಪೋರ್ಟರ್ ಸೊಸೈಟಿ. ಅವರಿಗೆ ನಾಲ್ಕು ಬ್ರ್ಯಾಂಚ್ನಲ್ಲಿ ನಾವು ಅಭಿವೃದ್ಧಿ ಮಾಡಿದ್ದೇವೆ. ಈಗ ಒಂದಿನ ಇಲ್ಲಿ, ಒಂದಿನ ಹಳ್ಳಿಹೊಳೆ, ಒಂದಿನ ನಾಲ್ಕಹಳ್ಳಿ, ಒಂದಿನ ಹದಿಮೂರು. ಹ್ಞೂ
ಅದೇ ಥರ ಅದಕ್ಕೆ ಸಹಾಯಧನ ಸಹ ಮಂಜೂರಾಗಿರುತ್ತೆ.
ಸಿದ್ದಾಪುರದಲ್ಲಿ
ಅದರ ಬಗ್ಗೆ ಈಗಾಗಲೇ ನಾವು ಕಾರ್ಯಪ್ರವೃತ್ತರಾಗಿರುತ್ತೇವೆ.
ಸಿದ್ದಾಪುರದಲ್ಲಿ ಮಾಡೋದು ಜಾಬು ಆಯ್ನದಲ್ಲಿ ಜಾಗ ಧಾರಾಳ.
ಮತ್ತು ಸಿದ್ದಾಪುರ ಶಾಖೆಯಲ್ಲಿ ನಮ್ಮ ವಿದ್ಯುತ್ ಚಾಲಿತ ವಾಹನಗಳಿಗೆ ಇ ವಿ ಚಾರ್ಜ್ ಘಟಕ ಸ್ಥಾಪಿಸುವ ಯೋಜನೆಯನ್ನು ನಾವು ಮುಂದಿನ ಯೋಜನೆ ಮುಂದಿನ ದಿನಗಳಲ್ಲಿ ಯೋಜನೆಯನ್ನು ಹಾಕಿಕೊಂಡಿರುತ್ತೇವೆ.
ನಾವು ಡಿ ಎಸ್ ಎಸ್ನಲ್ಲಿ ತಗೊಂಡು ಬಂದಿದ್ವಿ. ಅವ್ರ ಹತ್ರ ಏನು ವ್ಯವಸ್ಥೆ, ಒಬ್ಬ ಮನುಷ್ಯನಿಗೆ ಏನು ಬೇಕು ಅಷ್ಟೂ ವ್ಯವಸ್ಥೆ
ಹಾಗೂ ಸಿದ್ದಾಪುರ ಶಾಖೆಯಲ್ಲಿ ಶಾಖೆಯ ಆವರಣದಲ್ಲಿ ಸ್ವಂತ ಜಮೀನಲ್ಲಿ ವಾಣಿಜ್ಯ ಸಂಕೀರ್ಣ ಘಟಕ ಕಟ್ಟಡ ನಿರ್ಮಾಣ ಮಾಡುವ ಬಗ್ಗೆ ಯೋಜನೆಯನ್ನು ಹಾಕಿಕೊಂಡಿರುತ್ತೇವೆ. ಮತ್ತು ನಮ್ಮ ಕೇಂದ್ರ ಕಚೇರಿಯ ಎದುರುಗಡೆ ಬಸ್ಸು ಪ್ರಯಾಣಿಕ ತಂಗುದಾಣವನ್ನು ನಿರ್ಮಿಸುವ ಬಗ್ಗೆ ಗುರಿಯನ್ನು ಹೊಂದಿರುತ್ತೇವೆ.
ನಮ್ಮ ಸೊಸೈಟಿಯಲ್ಲಿ ಒಂದು ಆರೋಗ್ಯ ಸೇವೆ ಅಂತ ಮಾಡಿದೆ. ಹ್ಞೂ ಸುಮಾರು ಜನ
ಅದ್ರ ಬಗ್ಗೆ ಈಗಾಗಲೇ ಕಾರ್ಯಪ್ರವೃತ್ತರಾಗಿರ್ತೇವೆ.
ಅಲ್ಲ, ನಾವು ಬಂದು ಅಪಾಯಿಂಟ್ಮೆಂಟು ಮಾಡ್ಕೊಳ್ಳೋಕೆ ಅಪಾಯಿಂಟ್ಮೆಂಟ್
ಮತ್ತು ಕೃಷಿ ಕೃಷಿ ಅಧ್ಯಯನ ಪ್ರವಾಸವನ್ನು ಮಾಡುವುದಂತ ಕೈಗೊಂಡು ಈಗಾಗಲೇ ಅದನ್ನು ಕಾರ್ಯಪ್ರವೃತ್ತರಾಗಿ ಅದನ್ನು ನಡೆಸಿರುತ್ತೇವೆ.
ಮೊನ್ನೆ ಹೋಗಿಲ್ಲ, ಮೊನ್ನೆ ಹೋಗಿಲ್ಲ, ಯಾವಾಗ
ಹಾಗೂ ನಮ್ಮ ಶಾಖೆಯ ಎಲ್ಲ ಶಾಖೆಗಳಲ್ಲಿ ಮಳೆ ನೀರು ಕೊಯ್ಲಿನ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿರುತ್ತೇವೆ.
ತಪ್ಪು.
ಯೋಜನೆ ಹಾಕಿಕೊಂಡು ಅದನ್ನು ಈಗಲೇ ನಡೆಸಿದ್ದೇವೆ. ಹಾಗೂ ಹಳ್ಳಿಹೊಳೆ ಶಾಖೆಯಲ್ಲಿ ಸುಸಜ್ಜಿತವಾದ ಇನ್ನೊಂದು ಗೋ ಗೋದಾಮು ಅವಶ್ಯಕತೆ ಇದ್ದು ಅದನ್ನು ಈಗಲೇ ಪ್ರಾರಂಭ ಮಾಡಿರ್ತೇವೆ.
ನಾವು ದೊಡ್ಡ ಕಾಯಿಲೆ ಬಂತ್ರಿ, ನಾವು ಡಾಕ್ಯುಮೆಂಟೇಶನ್ ಮುಂದೆ ಬೇಜಾರು ಕೂತಿದ್ರಪ್ಪ. ಹ್ಞೂ
ಸದಸ್ಯರ ಮತ್ತು ವ್ಯವಹಾರಕ ಅನುಕೂಲಕ್ಕಾಗಿ ಮೊಬೈಲ್ ಆ್ಯಪ್ ತಂತ್ರಾಂಶವನ್ನು ಇನ್ನೂ ಹೆಚ್ಚು ಅಭಿವೃದ್ಧಿಪಡಿಸುವ ಒಂದು ಯೋಜನೆಯನ್ನು ಹಾಕಿಕೊಂಡಿರುತ್ತೇವೆ.
ಅದು ನನಗೆ ನೋಡಿ ಮಂಡಗಿತ್ತು.
ಮತ್ತು ಸದಸ್ಯರ ಅನುಕೂಲಕ್ಕಾಗಿ ಶವ ಕಡದಂತೆ ಇಡುವ ಶೀತಲೀಕರಣ ಯಂತ್ರ ಅನ್ನು ನಮ್ಮ ಸಂಸ್ಥೆಯಿಂದ ಖರೀದಿ ಮಾಡಿ ಸದಸ್ಯರಿಗೆ ನೀಡುವ ವ್ಯವಸ್ಥೆಯನ್ನು ಮಾಡುವ ಯೋಜನೆಯನ್ನು ಹಾಕಿಕೊಂಡಿರ್ತೇವೆ.
ನಾವು ಒಂದು ಕಾಲದಲ್ಲಿ ಆವಾಗ ನಾಡರಾಜ ಅಧ್ಯಕ್ಷರು, ನಾಡರಾಜ ಲಕ್ಷ್ಮಣ ರೂಪದಲ್ಲಿ ಗ್ರಾಮಗಳಿಗೆಲ್ಲ ಹೇಳಿದ್ದು, ಪರಮೇಶ್ವರಿ ಮದುವೆ.
ಹಾಗೂ ಸಂಘದ ಕೇಂದ್ರ ಕೇಂದ್ರ ಕಚೇರಿಯ ವಠಾರದಲ್ಲಿ ಶುದ್ಧ ತೆಂಗಿನ ಎಣ್ಣೆ ಸಂಸ್ ಸಂಸ್ಕರಣಾ ಘಟಕ ಸ್ಥಾಪಿಸುವ ಯೋಜನೆಯನ್ನು ಹಾಕಿಕೊಂಡಿರುತ್ತೇವೆ.
ಹ್ಞೂ ಆವಾಗ ಮಂಗಳೂರಲ್ಲಿ ಮಂಗಳೂರಿನಲ್ಲಿ ಪರಮೇಶ್ವರ ಒಂದು ಕಮಿಟಿ ಇತ್ತು ಗೌರ್ಮೆಂಟ್.
ನಮಸ್ಕಾರ ಎಲ್ಲರಿಗೂ. ಹದಿನೈದು ಐದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಸಂಸ್ಥೆ ಸ್ಥಾಪನೆ ಆಗಿದೆ. ಇದು ದಿವಂಗತ ನಾರಾಯಣರಾಯರ ಒಂದು ಕನಸಿನ ಕೂಸು ಈ ಸಂಸ್ಥೆ. ಅವರು ಆವಾಗ ಭಾರಿ ಪ್ರಯತ್ನ ಮಾಡಿ ಮನೆ ಮನೆಗೆ ಹೋಗಿ ಸದಸ್ಯರನ್ನು ಮಾಡಿಕೊಂಡಿದ್ದಾರೆ. ಆವಾಗ ಅದಕ್ಕೂ ನಮ್ಮಲ್ಲಿಯ ಕೆಲವು ಹೆಸರು ಹೇಳೋದಿಲ್ಲ ನಾನು, ಕೆಲವು ಹಿತಾಸಕ್ತಿಗಳು ಅಂದರೆ ಒಂದು ಶಬ್ದ ಹೇಳ್ಬೋದು, ಪಟ್ಟಭದ್ರ ಹಿತಾಸಕ್ತಿಗಳು ಅಂದರೆ ಅವರು ಊರಿನಲ್ಲಿ ಪ್ರಚಾರ ಮಾಡ್ತಾಯಿದ್ರು, ಯಾರೋ ಸೊಸೈಟಿ ಮೆಂಬರ್ ಆಗಬೇಡಿ, ನಿಮ್ಮ ಮನೆ ಹೋಗ್ತದೆ, ಇದೆಲ್ಲ ನಾವು ಕೆಮ್ಮಿಯಾರ ಕೇಳಿದ್ದು. ನಾರಾಯಣರಾಯರ ಒಟ್ಟಿಗೆ ನಾನೂ ತಿರುಗ್ತಾ ಇದ್ದೆ. ನಾರಾಯಣರ ಫಸ್ಟ್ ನಾರಾಯಣರಾಯರು ಆವಾಗ ಫಸ್ಟ್ ಸೊಸೈಟಿ ಸೆಕ್ರೆಟರಿಯಾಗಿ ಅವರ ಅಳಿಯ ಸತ್ಯನಾರಾಯಣರಾಯರನ್ನು ಸೇರಿಸ್ಕೊಂಡ್ರು. ನನಗೂ ಡಿಮಾಂಡ್ ಬಂದಿದೆ, ನೀವು ಆಗ್ಬೋದು ಹಾಗೆ ಅಂತೇಳಿ ನಾ ಬೇಡ ಅಂದೆ. ಆವಾಗ ಸತ್ಯರಾಯರು, ನಾರಾಯಣರಾಯರು, ನಾನು ರಾತ್ರಿ ಎರಡು ಗಂಟೆ ರಾತ್ರಿವರೆಗೆ ಲಾ ಲಾಟನ್ ಹಚ್ಕೊಂಡು ಮನೆ ಮನೆ ತಿರುಗ್ತಾ ಇತ್ತು ಮೆಂಬರ್ ಮಾಡಲಿಕ್ಕೆ. ಎರಡನೇ ಲೋನ್ ಕೊಡಲಿಕ್ಕೂ ಹಂಗೆ, ಯಾರೋ ಸೊಸೈಟಿ ಬಂದು ನಮ್ಗೆ ಲೋನ್ ಬೇಕಂತ ಕೇಳೋದಿಲ್ಲ ಇತ್ತು. ಅಂದ್ರೆ ಅವ್ರಿಗೆ ಹಿಂದಿನಿಂದ ಒತ್ತಡ ಇತ್ತು, ಸೊಸೈಟಿ ಸಾಲ ಮಾಡಬೇಡಿ. ನಾವು ಮನೆಗೆ ಹೋಗಿ ಅಪ್ಲಿಕೇಶನ್ ತಗೊಂಡು ಒತ್ತಾಯ ಮಾಡಿ ಅವರಿಗೆ ಸಾಲ ಕೊಡ್ತಾ ಇತ್ತು. ಅದೇ ರೀತಿ ವರ್ಷ ವರ್ಷ ಮೆಂಬರ್ ಮಾಡ್ತಾ ಇತ್ತು. ಈಗ ಫಸ್ಟ್ ತಂದೆಯನ್ನು ಮಾಡುತ್ತೆ, ತಾಯಿನ ಮಾಡ್ತು, ಅದೇ ರೀತಿ ಮಕ್ಕಳನ್ನೆಲ್ಲ ಮೆಂಬರ್ ಮಾಡ್ತು. ಹೀಗೆ ಮೆಂಬರ್ಶಿಪ್ಪು ವರ್ಷದ ವರ್ಷಕ್ಕೆ ಬೆಳೀತಾ ಬಂದಿತ್ತು. ಈಗ ಒಂದು ಏಳು ಸಾವಿರ ಆಡ್ ನಮ್ಮದು ಮೆಂಬರ್ ಉಂಟು. ಅದೇ ರೀತಿ ಸಾಲದ ನಮ್ಮ ಸೊಸೈಟಿಯ ಅನುಕೂಲಕ್ಕೆ ಸಾಲ ನಾವು ಸಿ ಸಿ ತರಗತಿಯನ್ನು ಅಪಾಯಿಂಟ್ ಸೇರಿಸ್ಕೊಳ್ತು. ಇದಕ್ಕೆ ಕಾರಣ ಏನು ಕಂಡ್ರೆ, ಎ ತರಗತಿಯ ಸಾಲ ಹೋದ ನಮ್ಮ ಡೆವಲಪ್ಮೆಂಟಿಗೆ ಅನುಕೂಲ ಸಾಕಾಗೋದಿಲ್ಲ, ಅದನ್ನು ಸಿ ತರಗತಿಗೆ ಸಾಲ ಕೊಡಲಿಕ್ಕೆ ಶುರು ಮಾಡಿದ್ರು. ಮತ್ತು ಸಿಲೆಕ್ಟ್ ಆಯ್ದ ಮೆಂಬರ್ಸನ್ನು ನಾವು ಸಿ ತರಗತಿ ಮಾಡ್ತಾಯಿತ್ತು. ಅದ್ರ ಮೇಲೆ ಈಗಂತೂ ಎಲ್ಲರೂ ಬರ್ತಾ ಇದ್ದಾರೆ. ಇಲ್ಲಿವರೆಗೆ ಈ ಸಂಸ್ಥೆಗೆ ನನ್ನ ಸೇವೆಯು ಸಾಧಾರಣ ನ ಸಾಧ್ಯ ಆದಷ್ಟು ಸೇವೆಯನ್ನು ಆ ಕಾಲದಿಂದ ಗ್ರಾಮದಲ್ಲಿ ನಡ್ಕೊಂಡು ತಿರುಗಿ ಮಾನಂಜೆ ನಾರಾಯಣರಾಯರು, ಸತ್ಯರಾಯರು, ಇನ್ನು ಸೂರ್ಯನಾರಾಯಣ ಚಾತ್ರು, ಇನ್ನು ನೆಕ್ಸ್ಟ್ ಬೋಶೆಟ್ರು ನಡ್ಕೊಂಡು ತಿರುಗಿ. ಆವಾಗ ಸೈಕಲ್ ಇಲ್ಲ, ಬೈಕ್ ಇಲ್ಲ, ಕಾರಿಲ್ಲ, ನಾವು ಮನೆ ಮನೆ ನಡ್ಕೊಂಡು ತಿರುಗಿ ಮೆಂಬರ್ ಮಾಡೋದು, ಲೋನ್ ಕೊಡೋದು, ಜನರಿಗೆ ಒಂದು ಪ್ರೋತ್ಸಾಹ ಕೊಡೋದು, ಅವರಿಗೆ ಅವರ ಅಭಿವೃ ಅಭಿವೃದ್ಧಿ ಬಗ್ಗೆ ನಾವು ಸಲಹೆಗಳನ್ನು ಕೊಡೋದು, ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಮನೆ ಮನೆಗೆ ಹೋಗಿ ಲೋನ್ ಅಪ್ಲಿಕೇಶನ್ ತಗೊಳ್ತಾ ಇದ್ದೇವೆ. ಈ ಎಲ್ಲ ಪೀರಿಯಡ್ನಲ್ಲಿ ನಂದೊಂದು ಕನಸಿನ ಕೂಸು ಯಾವುದು ಕೇಳಿದ್ರೆ, ಜನರಿಗೆ ಮೂರು ಲಕ್ಷ ರೂಪಾಯಿವರೆಗೆ ನಾವು ಸಾಲ ಮಾಡಿದವರಿಗೆ ಮರಣ ಪರಿಹಾರ ನಿಧಿ ಕೊಡಬೇಕಂದ್ರೆ ಇದು ನನ್ನ ಒಂದು ಕನಸಿನ ಕೂಸು. ಇದರಲ್ಲಿ ಹಲವು ಸಲ ಮೀಟಿಂಗ್ ಮಾಡಿದ್ದೇವೆ, ಹೊರಗಿನವರನ್ನು ಕರೆಸಿ ಮೀಟಿಂಗ್ ಮಾಡಿದ್ದೇವೆ, ಅವರ ಸಲಹೆ ಸೂಚನೆಯನ್ನು ತಗೊಂಡು ಇದಕ್ಕೆ ಒಂದು ನಾವು ಅಡಿಪಾಯವನ್ನು ಹಾಕಿದ್ದೇವೆ. ಅದು ಬೆಳೆದು ಬಂದು ಜಾರಿಗೆ ಬಂದಿದೆ.
ಈ ಸಂಘದ ಮಾಜಿ ನೌಕರನೂ ಹೌದು. ಸಾವಿರದ ಒಂಬೈನೂರ ಎಂಬತ್ತ ಆರು ಡಿಸೆಂಬರ್ನಲ್ಲಿ ನಾನು ಈ ಸಂಘಕ್ಕೆ ಸೇರಿದ್ದೆ. ಆವಾಗ ಈ ಸಂಘದಲ್ಲಿ ಸಿಬ್ಬಂದಿಗಳು ಸಹ ಕಡಿಮೆ ಇದ್ದರು, ಒಂದು ಹತ್ತು ಹತ್ತು ಹನ್ನೆರಡು ಜನ ಇತ್ತು. ಆವಾಗ ನಮಗೆ ಕಾರ್ಯದರ್ಶಿಯಾಗಿ ವಿ ಸತ್ಯನಾರಾಯಣ ರಾವ್ ಇದ್ದರು. ಅವರು ಈ ಸಂಘವನ್ನು ಕಟ್ಟಲು ಬಹಳ ಬಹಳ ಅಂದರೆ ರಾತ್ರಿಯೆಲ್ಲ ಕೆಲಸ ಮಾಡಿ ಈ ಸಂಘವನ್ನು ಈ ಮಟ್ಟಕ್ಕೆ ಬರುವಲ್ಲಿ ಅವರ ಶ್ರಮ ಪ್ರಮುಖವಾದದ್ದಂತ ಹೇಳ್ತೇನೆ. ಅವರ ಒಟ್ಟಿಗೆ ನಾವು ಸಹ ರಾತ್ರಿ ಹನ್ನೆರಡು ಗಂಟೆಯವರೆಗೂ ಕೆಲಸ ಮಾಡಿದಂತಹ ದಿನಗಳು ಅನೇಕ ಇದ್ದವು. ಆದ್ದರಿಂದ ಅವರ ಶ್ರಮದಿಂದ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹೇಳಿದಂತೆ ಈ ವ್ಯವಸ್ಥೆಯಲ್ಲಿ ಬರಲಿಕ್ಕೆ ಸತ್ಯನಾರಾಯಣ ರಾವ್, ತದನಂತರ ಆದಂತಹ ಬಂದಂತಹ ಸೂರ್ಯನಾರಾಯಣ ಚಾತ್ರ, ಆಮೇಲೆ ಭೋಜಶೆಟ್ಟಿ, ಆಮೇಲೆ ಶ್ರೀಕಾಂತ್ ಕನ್ನಂತ ಇವರ ಇವರೆಲ್ಲರ ಶ್ರಮವೂ ಸಹ ಅತ್ಯಮೂಲ ಅತ್ಯಮೂಲ ಆದದ್ದು ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಸಂಘವು ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಈ ಗಳಿಗೆಯಲ್ಲಿ ನಿಮ್ಮೊಂದಿಗೆ ಎರಡು ಮಾತನಾಡ್ತೇನೆ. ನಮ್ಮ ಸಂಘವು ಸಂಘದ ಸ್ಥಾಪಕ ಅಧ್ಯಕ್ಷರಾಗಿ ನಾರಾಯಣರಾವ್ ಹಾಗೂ ಎಲ್ಲ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮಾಜಿ ನಿರ್ದೇಶಕರ ಒಂದು ಶ್ರಮದ ಮೇರೆಗೆ ಈ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳ ಒಂದು ಶ್ರಮದ ಮೇರೆಗೆ ಈ ಮಟ್ಟಕ್ಕೆ ತಲುಪಿರ್ತದೆ. ಹಾಗೆ ನಮ್ಮಲ್ಲಿ ಪ್ರಸ್ತುತ ಜಾರಿಯಲ್ಲಿರುವ ವಿಶೇಷ ಯೋಜನೆಗಳು ಹಾಗೂ ಸೌಲಭ್ಯಗಳ ಮಾಹಿತಿಯನ್ನು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈಗಾಗಲೇ ನೀಡಿರುತ್ತಾರೆ. ಹಾಗೆ ನಾವು ಈ ಸಂದರ್ಭದಲ್ಲಿ ವಿಶೇಷ ಯೋಜನೆ, ನಾವು ಕೃಷಿಕರ ಬೇಡಿಕೆ ಅನುಗುಣವಾಗಿ ಕೃಷಿಕರಿಗೆ ತುರ್ತು ಸಾಲ ನೀಡುವ ವ್ಯವಸ್ಥೆಯನ್ನು ಸಂಘದ ವತಿಯಿಂದ ಮಾಡಿರುತ್ತೇವೆ. ಹಾಗೆ ಸದಸ್ಯರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ವ್ಯಾಸಂಗ ವಿದ್ಯಾಭ್ಯಾಸ ಶೇಕಡ ನೂರರಷ್ಟು ಸಾಲವನ್ನು ನೀಡುವ ವ್ಯವಸ್ಥೆಯನ್ನು ಈ ಸಂಘದ ವತಿಯಿಂದ ಮಾಡಿರುತ್ತೇವೆ. ಹಾಗೆ ಈ ಸಂಘವು ಸದಸ್ಯರ ಹಾಗೂ ಎ ತರಗತಿ ಸದಸ್ಯರು ಹಾಗೂ ರೈತರ ಒಂದು ಶ್ರಮದಿಂದ, ನಮ್ಮೆಲ್ಲರ ಶ್ರಮದಿಂದ ಈ ಮಟ್ಟಕ್ಕೆ ತಲುಪಿದ್ದೆ. ಹಾಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಈ ಸಂಘ ಹೊಂದಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ.
ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಎನ್ನುವ ಒಂದು ಸಹಕಾರ ಧ್ಯೇಯವಾಕ್ಯದ ಮೇಲೆ ಸ್ಥಾಪಿತವಾದಂಥ ಈ ಸಂಸ್ಥೆ ಬಹುಶಃ ಇವತ್ತು ನಮ್ಮ ಗ್ರಾಮದ ಅಥವಾ ನಮ್ಮ ಈ ಒಂದು ಭಾಗದ ಎಲ್ಲ ರೈತರ ಆಶೋತ್ತರಗಳನ್ನು ನೂರಕ್ಕೆ ನೂರರಷ್ಟಲ್ಲದೆ ಹೋದರೂ ಶೇಕಡ ತೊಂಬತ್ತರಷ್ಟನ್ನು ಪೂರೈಸಿದೆ ಎನ್ನುವ ಅಂತೂ ಧನ್ಯ ಧನ್ಯತೆ ನಮಗಿದೆ. ಒಬ್ಬ ಸದಸ್ಯನಿಗೆ ಸರಿಯಾದಂಥ ಮಾಹಿತಿಯನ್ನು ಸೂಕ್ತ ಸಮಯದಲ್ಲಿ ನೀಡಿ ಅವನ ಏಳಿಗೆಯನ್ನು ಈ ಸಂಸ್ಥೆಯ ಮೂಲಕ ಸಾಧಿಸುವತ್ತ ನಮ್ಮ ಆಡಳಿತ ಮಂಡಳಿ ಹಾಗೂ ನಮಗೆ ನಿರ್ದೇಶನ ನೀಡುವಂತಹ ಸಹಕಾರ ಇಲಾಖೆಗಳು ಇವರಿಂದ ನಾವು ಮಾಡ್ತಾ ಇದ್ದೇವೆ. ಯಾವುದೇ ಒಂದು ಸಂಸ್ಥೆ ಉನ್ನತ ಮಟ್ಟವನ್ನು ಏರಬೇಕಾದ್ರೆ ಆ ಸಂಸ್ಥೆಯ ನಿಜವಾದ ಸಂಪತ್ತು ಯಾರು ಕೇಳಿದರೆ ಸದಸ್ಯ ಸಂಪತ್ತು.
ಬೇರೆ ಬೇರೆ ಕಂಪನಿಯವರಿಗೆ ಬೇರೆ ಬೇರೆ ರಾ ಮೆಟೀರಿಯಲ್ ಅಂತ ಇರ್ತದೆ. ಆದರೆ ನಮ್ಗೆ ಹಾಗಲ್ಲ, ನಮಗೆ ಸದಸ್ಯರೇ ಒಂದು ಸಂಪತ್ತು. ಆ ಸಂಪತ್ತನ್ನು ಸದ್ವಿನಿಯೋಗ ಸದ್ವಿನಿಯೋಗಿಸಿಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಅಭಿವೃದ್ಧಿ ಬಗ್ಗೆ ಶ್ರಮಿಸ್ತಾ ಇದ್ದೇವೆ. ಈ ನಮ್ಮ ಸಂಸ್ಥೆಯಲ್ಲಿ ಸರ್ಕಾರದಿಂದ ಜಾರಿ ಮಾಡಲ್ಪಡುವಂತಹ ಎಲ್ಲ ಯೋಜನೆಗಳನ್ನು ಗರಿಷ್ಠ ಮಟ್ಟದಲ್ಲಿ ನಾವು ಪ್ರಯತ್ನಿಸುವಲ್ಲಿ ಪ್ರಯತ್ನವನ್ನು ಅವರಿಗೆ ತಲುಪಿಸುವಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ಸರ್ಕಾರ ಘೋಷಿಸಿರುವಂತಹ ಶೇಕಡ ಜೀರೋ ಪರ್ಸೆಂಟ್ ಆ ಬಡ್ಡಿಯ ಸಾಲವನ್ನು ಸಾಧಾರಣ ಸಾವಿರದ ಐ ಆರುನೂರು ಸದಸ್ಯರವರೆಗೆ ನಾವು ಮುಟ್ಟಿಸಿ ಮೂವತ್ತೆರಡು ಕೋಟಿ ಮೂವತ್ ಚಿಲ್ಲರೆ ಮೂವತ್ತೆರಡು ಕೋಟಿಗೂ ಮಿಕ್ಕಿ ಸಾಲವನ್ನು ನಾವು ವಿತರಿಸಿದ್ದೇವೆ. ಆಮೇಲೆ ಸದಸ್ಯರ ಒಂದು ಕೃಷಿ ಜಮೀನಿನ ಅಭಿವೃದ್ಧಿಗಾಗಿ ಸದಸ್ಯ ಸರ್ಕಾರ ಜಾರಿಗೊಳಿಸಿರುವ ಆ ಶೇಕಡ ಮೂರರ ಬಡ್ಡಿ ದರದಲ್ಲಿ ಸಾಧಾರಣ ಒಂದು ಒಂದು ಸಾವಿರದ ಇನ್ನೂರು ಜನರಿಗೂ ಮಿಕ್ಕಿ ಸುಮಾರು ಇಪ್ಪತ್ತೈದು ಕೋಟಿಗೂ ಮಿಕ್ಕಿ ನಾವು ಸಾಲವನ್ನು ನೀಡ್ತಾ ಇದ್ದೇವೆ. ಸದಸ್ಯರ ಎಲ್ಲ ಬೇಡಿಕೆಗಳಿಗೂ ಸಕಾಲದಲ್ಲಿ ಸ್ಪಂದಿಸಿ ನಾವು ಅವರ ಆಶೋತ್ತರಗಳನ್ನು ಈಡೇರಿಸ್ತಾ ಇದ್ದೇವೆ. ನಮ್ಮ ಸಂಸ್ಥೆಯ ಮೂಲಕ ಸದಸ್ಯರಿಗೆ ನೀಡುವಂತಹ ಕೆಲವೊಂದು ಸಾಲ ಸೌಲಭ್ಯಗಳ ವಿವರವನ್ನು ನಾನು ಹೇಳ್ತಾ ಇದ್ದೇನೆ. ಮಂಗಳ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ ಜೀರೋ ಪರ್ಸೆಂಟ್ನಲ್ಲಿ ಐದು ಲಕ್ಷದವರೆಗೆ, ಆಮೇಲೆ ಎಂ ಕೆ ಸಿ ಸಿ ಪಶುಸಂಗೋಪನೆ ಇದರ ಎರಡು ಲಕ್ಷ ರೂಪಾಯಿ ಎನಿಮಲ್ ಹಸ್ಬೆಂಡ್ರಿ ಬಗ್ಗೆ, ಆಮೇಲೆ ಸದಸ್ಯರ ಮಾಲನ್ನು ನಮ್ಮಲ್ಲಿ ದಾಸ್ತಾನಿರಿಸಿಕೊಂಡು ಅದರ ಆಧಾರದ ಮೇಲೆ ಉತ್ಪತ್ತಿ ಈಡಿನ ಸಾಲ, ಚಿನ್ನಾಭರಣಗಳನ್ನು ಈಡಿ ಈಡಿನಲ್ಲಿ ಇಟ್ಟುಕೊಂಡು ಅದರ ಮೇಲೆ ನೀಡುವಂತಹ ಸಾಲ, ಸದಸ್ಯರ ಒಂದು ಬೆಳೆಗೆ ಆ ದರವನ್ನು ಕಾಯುವುದಕ್ಕಾಗಿ ಆ ಮಾಲನ್ನು ನಮ್ಮಲ್ಲಿ ಸಂಗ್ರಹಿಸಿ ಇಟ್ಟುಕೊಂಡು ಕಾಯುವ ಪರಿಸ್ಥಿತಿಗಾಗಿ ಓವರ್ ಡ್ರಾಫ್ಟ್ ಸಾಲ ಎನ್ನುವಂಥದ್ದು, ತುರ್ತು ಅದೇ ಮತ್ತು ಕೃಷಿಕರ ತುರ್ತು ಸಾಲ, ಆಮೇಲೆ ಮಧ್ಯಮಾವಧಿ ಕೃಷಿ ಸಾಲ, ಮಧ್ಯಮಾವಧಿ ಕೃಷಿ ಏತರ ಸಾಲ, ಅವರಿಗೆ ಬೇ ಭೂಮಿಯ ಆಧಾರದ ಮೇಲೆ ಕೊಡುವಂತಹ ಸಾಲ, ಸ್ವಸಹಾಯ ಗುಂಪಿನ ಸಾಲ, ದೀರ್ಘಾವಧಿ ಕೃಷಿ ಸಾಲ, ಪಂಪು ಖರೀದಿ ಸಾಲ, ಅವನ ಯಾವೊಂದು ಬೇಡಿಕೆಗೆ ಯಾವ ಸಾಲ ಬೇಕೋ ಆ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಈ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೇವೆ.
ಎಪ್ಪತ್ತೈದು ವರ್ಷ ಪೂರೈಸಿದಂಥ ಈ ಸಂಸ್ಥೆ ಒಂದು ಸುಸಜ್ಜಿತವಾಗಿ ಈ ಭಾಗದ ರೈತರ ಹೆಚ್ಚಿನ ಬೇಡಿಕೆಗಳಿಗೆ ಸ್ಪಂದಿಸುವಂತಹ ಮಟ್ಟವನ್ನು ತಲುಪಿದೆ. ಇದಕ್ಕೆ ಕಾರಣ ಹಿಂದಿನ ಶ್ರಮಪಟ್ಟವರು. ಹಾಗೆ ಈಗ ನಾವು ರೈತರಿಗೆ ಅಗತ್ಯದ ಎಲ್ಲ ನೆರವನ್ನು ಕೊಡಲಿಕ್ಕೆ ಸಾಧ್ಯ ಆಗುವ ರೀತಿಯಲ್ಲಿ ಈ ಸಂಸ್ಥೆಯನ್ನು ಅವರು ಕಟ್ಟಿ ಬೆಳೆಸಿದ್ದಾರೆ. ನಾವು ಮತ್ತು ಈಗ ನಮ್ಮ ಆಡಳಿತ ಮಂಡಳಿಯವರು ಹಾಗೆ ನನ್ನ ಜೊತೆ ಇರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಈ ನಿಟ್ಟಿನಲ್ಲಿ ಇವತ್ತು ಕಾರ್ಯ ಮಾಡ್ತಾ ಇರುವುದರಿಂದ ನಮ್ಮ ರೈತರಿಗೆ ಇದರಿಂದ ಹೆಚ್ಚಿನ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಯಿತು ಅಂತ ನನ್ನ ಭಾವನೆ. ಅದೇ ರೀತಿ ಎಪ್ಪತ್ತೈದನೇ ವರ್ಷದ ಈ ಆಚರಣೆಯ ಸಂದರ್ಭದಲ್ಲಿ ಆಡಳಿತ ಮಂಡಳಿಯವರು ಈ ಭಾಗದ ರೈತರಿಗೆ, ಸಂಘದ ಸದಸ್ಯರಿಗೆ ಉಪಯೋಗ ಆಗುವಂಥ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಒಂದು ಠೇವಣಿ ಯೋಜನೆಗಳು, ಹಾಗೆ ರೈತರಿಗೆ ಅರವತ್ತು ವರ್ಷ ದಾಟಿದ ನಂತರ ಯಾವುದೇ ಪಿಂಚಣಿ ಸೌಲಭ್ಯ ಕೊಡುವಂಥ ವ್ಯವಸ್ಥೆ ಇಲ್ಲ. ಅದನ್ನು ಪ್ರಥಮವಾಗಿ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯವರು ಈ ವರ್ಷ ಈ ಸಂದರ್ಭದಲ್ಲಿ ಜಾರಿ ಮಾಡಿರುತ್ತಾರೆ.
ನಮ್ಮ ಸಿಬ್ಬಂದಿ ವರ್ಗದವರ ಪರಿಶ್ರಮದಿಂದ ಇದನ್ನು ಅವರಿಗೆ ತಲುಪಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಆಡಳಿತ ಮಂಡಳಿಯವರು ಹಾಕಿಕೊಂಡಂಥ ಎಲ್ಲ ಕಾರ್ಯಕ್ರಮಗಳನ್ನು ಸಸೂತ್ರವಾಗಿ ಜನರಿಗೆ ತಲುಪಿಸುವಂಥ ಕಾರ್ಯ ನಮ್ಮ ಸಿಬ್ಬಂದಿ ವರ್ಗದ ಶ್ರಮದಿಂದ ಆಗಲಿ ಅಂತ ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.